ಯುವತಿ ಅತ್ಯಾಚಾರ ಮಾಡಿ ಕೊಲೆಗೈದಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದೆ. ಯುವತಿ ಅತ್ಯಾಚಾರ ಮಾಡಿ ಕೊಲೆಗೈದಿರುವ ಆರೋಪ ಪ್ರಕರಣ ಘಟನೆಯನ್ನ ಖಂಡಿಸಿದ ಟೋಕರಿ ಕೋಲಿ ಸಮಾಜ ಮುಖಂಡರು ಬಸವ ಕಲ್ಯಾಣದ ವಾಲ್ಮೀಕಿ ವೃತ್ತದಲ್ಲಿ ಸಭೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅತ್ಯಾಚಾರ ಆರೋಪಿಗಳನ್ನ ನೇಣಿಗೇರಿಸಿ, ಇಲ್ಲ ಅಂತ ಹೇಳಿದ್ರೆ ಗುಂಡುಕ್ಕಿ ಗುಂಡಿಕ್ಕಿ ಕೊಲ್ಲಿ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಯುವತಿ ಅತ್ಯಾಚಾರ ಮಾಡಿ ಕೊಲೆಗೈದಿರುವಂತಹ ಆರೋಪದ ಬೆನ್ನಲ್ಲಿ ಘಟನೆಯನ್ನ ಖಂಡಿಸಿ ಟೋಕರಿ ಕೋಲಿ ಸಮಾಜ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಸವ ಕಲ್ಯಾಣದ ವಾಲ್ಮೀಕಿ ವೃತ್ತದಲ್ಲಿ ಸಭೆ ನಡೆಸಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಅತ್ಯಾಚಾರ ಆರೋಪಿಗಳನ್ನ ನೇಣಿಗೇರಿಸಿ, ಇಲ್ಲ ಅಂತ ಹೇಳಿದ್ರೆ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳ್ತಾ ಇದ್ದಾರೆ. ಎಸ ಯುವತಿ ಅತ್ಯಾಚಾರ ಮಾಡಿ ಕೊಲೆಗೈದಿರುವ ಆರೋಪ ಇದೀಗ ಘಟನೆಯನ್ನ ಖಂಡಿಸಿ ಟೋಕರಿ ಕೋಲಿ ಸಮಾಜದ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಸವ ಕಲ್ಯಾಣದ ವಾಲ್ಮೀಕಿ ವೃತ್ತದಲ್ಲಿ ಸಭೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಜೊತೆಗೆ ಅತ್ಯಾಚಾರಿ ಆರೋಪಿಗಳನ್ನ ನೇಣಿಗೇರಿಸಿ, ಇಲ್ಲ ಅಂತ ಹೇಳಿದ್ರೆ ಅವರನ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿಯಲ್ಲಿ ಯುವತಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗೈದಿರುವಂತಹ ಘಟನೆಯನ್ನ ಟೋಕರಿ ಕೋಲಿ ಸಮಾಜ ತೀವ್ರವಾಗಿ ಖಂಡಿಸಿದೆ. ನಾ ಬಸವ ಕಲ್ಯಾಣ ನಗರದ ವಾಲ್ಮೀಕಿ ವೃತ್ತದಲ್ಲಿ ಸಭೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಸವ ಕಲ್ಯಾಣ ನಗರದ ಟೋಕರಿ ಕೋಲಿ ಸಮಾಜದ ಮುಖ ಮುಖಂಡರು ಶ್ರದ್ಧಾಂಜಲಿಯನ್ನ ಕೂಡ ಸಲ್ಲಿಸಿದ್ದಾರೆ. ಅತ್ಯಾಚಾರ ಮಾಡಿ ಕೊಲೆಗೈದಿರುವಂತಹ ಕಿಡಿಗೇಡಿಗಳನ್ನ ನೇಣಿಗೇರಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಗುಂಡಿಟ್ಟು ಸಾಯಿಸ್ಬಿಡಿ ಅವ್ರನ್ನ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿಯಲ್ಲಿ ಈ ಘಟನೆ ನಡೆದಿರುವಂತದ್ದು ಇದೀಗ ಎಲ್ಲೆಡೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇತ್ತೇನು ಯುವತಿ ಅತ್ಯಾಚಾರವನ್ನ ಮಾಡಿ ಕೊಲೆಗೈದಿರುವ ಪ್ರಕರಣ ಈಗ ಘಟನೆಯನ್ನ ಖಂಡಿಸಿ ಟೋಕರಿ ಕೋಲಿ ಸಮಾಜ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ವೀರ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ವೀರ್ ಶೆಟ್ಟಿ, ಯುವತಿ ಅತ್ಯಾಚಾರ ಮಾಡಿ ಕೊಲೆಗೈದಿರುವ ಪ್ರಕರಣ ಇದೀಗ ಎಲ್ಲೆಡೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಏನಿದೆ ಈ ಕುರಿತಾಗಿ ಅಪ್ಡೇಟ್?
ಮೇಡಮ್, ಏನಂದ್ರೆ ಇದು ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದಲ್ಲಿ ನಡೆದಿರುವಂತದ್ದು.
ಹ್ಮ್ ಹ್ಮ್
ಕಳೆದ ಮೂರು ದಿನಗಳ ಹಿಂದೆಯಷ್ಟೇ ಇಲ್ಲಿನ ಅಂದ್ರೆ ಕೊಲೆ ಕೊಲೆ ಆಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ನಿನ್ನೆ ಭಾನುವಾರ ಬೆಳಕಿಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೇನಂದ್ರೆ ಈಗ ಟೋಕ್ರಿ ಕೋಳಿ ಸಮಾಜದವರು ಏನಂದ್ರೆ ಆರೋಪ ಮಾಡ್ತಾ ಇದಾರೆ, ಇವರನ್ನ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಏನ್ ಮೂರು ದಿನಗಳ ಹಿಂದೆ ಮನೆಯಿಂದ ನಾಪತ್ತೆ ಆಗಿದ್ರು ಹೆಣ್ಮಗಳು, ಅಂದ್ರೆ ಯುವತಿ ನಾಪತ್ತೆ ಆಗಿದ್ರು ಗುಣತೀರ್ಥವಾಡಿಯಿಂದ.
ಹ್ಮ್ ಹ್ಮ್
ಅವಳು ಏನಂದ್ರೆ ಮೂರು ದಿವಸಗಳ ನಂತರ ಅಲ್ಲಿ ಏನು ಗುಣತೀರ್ಥವಾಡಿ ಶಾಲೆ ಪಕ್ಕದಲ್ಲಿ ಏನಂದ್ರೆ ಅಲ್ಲಿ ಆ ಕಾಣಿಸ್ಕೊಳ್ತಾರೆ, ಶವ ಶವವಾಗಿ ಕಾಣಿಸ್ಕೊಳ್ತಾರೆ. ಇದನ್ನ ಈಗ ಅತ್ಯಾಚಾರ ಅಂತ ಹೇಳಲಾಗ್ತಾ ಇದೆ, ಅಂದ್ರೆ ಆರೋಪ ಮಾಡ್ತಾ ಇದ್ದಾರೆ ಟೋಕ್ರಿ ಕೋಳಿ ಸಮಾಜದವರು. ಹಿಂದುಳಿದ ವರ್ಗಕ್ಕೆ ಪ್ರತಿ ಸಲನೂ ಈ ತರ ಅನ್ಯಾಯ ಆಗ್ತಾ ಇದೆ. ಈ ಹಿಂದೆ ಹುಬ್ಬಳ್ಳಿಯಲ್ಲಿಯೂ ಸಹ ಅನ್ಯಾಯವಾಗಿತ್ತು, ಅತ್ಯಾಚಾರವಾಗಿತ್ತು, ಅದು ಪ್ರಕರಣವು ಎಲ್ಲ ಇದಾಯ್ತು. ಈಗ ಏನಂದ್ರೆ ಮತ್ತೆ ಬಸವ ಕಲ್ಯಾಣದಲ್ಲೂ ಸಹ ಆಗ್ತಾ ಇದೆ. ಏನಂದ್ರೆ ಆರೋಪಿಗಳಿಗೆ ಕೂಡಲೇ ಬಂಧಿಸ್ಬೇಕು, ಮತ್ತೆ ಅವರನ್ನ ಗಲ್ಲಿಗೇರಿಸ್ಬೇಕು, ಇಲ್ಲದಿದ್ದಲ್ಲಿ ಎಲ್ಲಿ ಅತ್ಯಾಚಾರ ಮತ್ತು ಕೊಲೆ ಮಾಡಿದಾರೋ ಅಲ್ಲೇ ಗುಂಡಿಟ್ಟು ಕೊಲ್ಬೇಕು ಅಂತ ಏನು ಟೋಕ್ರಿ ಕೋಳಿ ಸಮಾಜದವರು ಏನ್ ಇವತ್ತಿಗೆ ಆ ಶ್ರದ್ಧಾ ಮೇಣಬತ್ತಿ ಹಾಗೂ ಮೇಣಬತ್ತಿ ಉರಿಸಿ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಎಸ್, ಪೊಲೀಸರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ವೀರ್ ಶೆಟ್ಟಿ?
ಪೊಲೀಸರು ಏನಂದ್ರೆ ನಿನ್ನೆ ಅಡಿಷನಲ್ ಎಸ್ ಪಿ ಏನಂದ್ರೆ ಇಲ್ಲಿನ ಬೀದರ್ ಅಡಿಷನಲ್ ಎಸ್ ಪಿ ಜಾಗ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟಿದ್ಮೇಲೆ ಆ ನಾವು ಏನಂದ್ರೆ ಇದನ್ನ ತನಿಖೆ ಮಾಡ್ತೀವಿ, ತಾವು ಇವತ್ತು ಒಂದ್ ದಿವ್ಸ ಟೈಮ್ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ ಅಂತ. ಅಂದ್ರೆ ಆ ಇವತ್ತೊಂದ್ ದಿವ್ಸ ನಿಂತ್ ನಿಂತ್ಕೊಳ್ಳಿ, ನಾವು ಆರೋಪಿಗಳನ್ನ ಬಂಧಿಸ್ತೀವಿ, ಬಂಧಿಸಿ ತಮ್ಗೆ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಈಗ ಟೋಕ್ರಿ ಕೋಳಿ ಸಮಾಜದವರು ಅದನ್ನೇ ಹೇಳ್ತಿರೋದು, ಪೊಲೀಸರ ಪೊಲೀಸರ ಮಾತಿನಂತೆ ನಾವು ಇವತ್ತೊಂದ್ ದಿವ್ಸ ಮೌನವಾಗಿದ್ದೀವಿ, ನಾಳೆ ಏನಂದ್ರೆ ನಾಳೆ ತನಕ ಏನು ಇವತ್ ಸಂಜೆ ತನಕ ಆರೋಪಿಗಳನ್ನ ಬಂಧಿಸದಿದ್ರೆ ನಾವು ನಾಳೆ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಟೋಕ್ರಿ ಕೋಳಿ ಸಮಾಜದವರು. ಆ ಮೇಡಮ್,
ಹ್ಮ್ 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 ಎಸ್, ದಿನದಿಂದ ದಿನಕ್ಕೆ ಈ ತರ ಯುವತಿಯರ ಮೇಲೆ ಅತ್ಯಾಚಾರ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು? ಅಲ್ಲಿನ ಜನ ಏನ್ ಹೇಳ್ತಾ ಇದ್ದಾರೆ ಈ ಒಂದು ಘಟನೆ ಬಗ್ಗೆ? ಹಾಗಾದ್ರೆ
ಇದು ಶರಣರ ನಾಡು ಬಸವ ಕಲ್ಯಾಣ. ಏನಂದ್ರೆ ಇಲ್ಲಿ ಇಂಥದ್ ಘಟನೆ ನಡಿಬಾರ್ದು. ಆದ್ರೆ ಏನ ಏನಾಗಿದೆ ಅಂದ್ರೆ ಇಲ್ಲಿ ಆ ಈ ಘಟನೆ ನಡೆದಿದೆ, ಇದನ್ನ ತುಂಬಾ ಜನ ಖಂಡಿಸ್ತಾ ಇದ್ದಾರೆ. ಟೋಕ್ರಿ ಕೋಳಿ ಸಮಾಜ ಸೇರಿ ಹಲವು ಆ ಗಣ್ಯ ನಾಗರಿಕರು ಮತ್ತೆ ಯುವಕರು ಇದನ್ನ ಖಂಡಿಸ್ತಾ ಇದ್ದಾರೆ. ಕೂಡಲೇ ಇವ ಬಂಧಿಸ್ಬೇಕು, ಕಾನೂನು ಕ್ರಮ ಕೈಗೊಳ್ಬೇಕು, ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಕಾನೂನು ವ್ಯವಸ್ಥೆ ಎಲ್ಲೋ ಹದಗೆಡ್ತಾ ಇದೆ ಅಂತ ಅನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಎಸ್ ಪಿ ಏನಿದ್ದಾರೆ, ಬಂದಿದ್ದಾರೆ, ಹೊಸದಾಗಿ ಎಸ್ ಪಿ ಬಂದಿದ್ದಾರೆ, ಅವರೆಲ್ಲಾನು ಕ್ರಮ ಕೈಗೊಳ್ತಾರೆ ಅಂತ ಆ ಕಾದ್ ನೋಡ್ಬೇಕಾಗಿದೆ.
ಹ್ಮ್ ಹ್ಮ್
ಜನರು, ಯುವಕರು ಸಹ ಅವ್ರ ಮೇಲೆ ಭರವಸೆ ಇಟ್ಟಿದ್ದಾರೆ. ತನಿಖೆ ಸೂಕ್ತ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ತಾರೆ ಅಂತ ಯುವಕರು ಭರವಸೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ತರ ಕಾ ಆಗುತ್ತೆ ಕಾದ್ ನೋಡ್ಬೇಕಾಗಿದೆ ಮೇಡಮ್.
ಎಸ್, ಅವರ ಕುಟುಂಬದವರು ಏನ್ ಹೇಳ್ತಿದ್ದಾರೆ ವೀರ್ ಶೆಟ್ಟಿ ಅವರೇ? ಹೇಗಿದೆ ಅಲ್ಲಿನ ವಾತಾವರಣ ಈಗ?
ಅವ್ರ ಕುಟುಂಬದವರು ಯಾವುದೇ ರೀತಿ ಮಾತನಾಡುವ ಪರಿಸ್ಥಿತಿ ಇರ್ಲಿಲ್ಲ, ಅಥವಾ ಯಾವುದೇ ರೀತಿ ಅವರು ತುಂಬಾ ಹಿಂದ್ ಬೆದರಿಕೆಯಲ್ಲಿ ಅಂದ್ರೆ ಅಂಜಿದ್ದಾರೆ.
ಹ್ಮ್ ಹ್ಮ್
ಯಾವ್ದೋ ಒಂದು ರೀತಿ ಅವ್ರಿಗೆ ಖಿನ್ನತೆ ಒಳಗಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಎಲ್ಲೋ ಒಂದ್ ಕಡೆ ಮಗಳನ್ನ ಕಳ್ಕೊಂಡು ಮಳ್ಕೊಂಡ್ರು ನೋವು ಹೆಚ್ಚಾಗಿದೆ ಅಂತ ಹೇಳ್ತಿದ್ದಾರೆ ಜನ. ಅಂದ್ರೆ ಅವ್ರು ಮಾತಾಡೋ ಸ್ಥಿತಿಯಲ್ಲಿಲ್ಲ, ತುಂಬಾ ನೊಂದಿದ್ದಾರೆ ಅಂತ ಈ ತರ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕಾದ್ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೇಳಿಕೆ ಕೊಡ್ತಾರ, ಅಥವಾ ಮಗಳ ಏನಾಗಿತ್ತು ಮಗಳಿಗೆ, ಅಥವಾ ಏನ ಏನಾದ್ರೂ ಹೆದರಿಕೆ ಇತ್ತ, ಬೆದರಿಕೆಗಳಿದ್ವಾ ಅವ್ರಿಗೆ ಅಂತ ಕಾದ್ ನೋಡ್ಬೇಕಾಗಿದೆ ಮೇಡಮ್ ಅವ್ರೆ.
ಎಸ್ ಎಸ್ ಧನ್ಯವಾದಗಳು ವೀರ್ ಶೆಟ್ಟಿ ತಮ್ಮೆಲ್ಲ ಮಾಹಿತಿಗಾಗಿ.
ಎಸೇನು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿಯಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಯುವತಿಯರ ಮೇಲೆ ಈ ತರ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ, ವಿಕೃತಿಯನ್ನ ಮೆರೆದಿದ್ದಾರೆ ಅನ್ನೋ ಒಂದು ಪ್ರಕರಣಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಬಸವ ಕಲ್ಯಾಣ ಟೋಕರಿ ಕೂಲಿ ಸಮಾಜದಲ್ಲಿ ಭುಗಿಲೆದ್ದ ಆಕ್ರೋಶ ಇದೀಗ ಮನೆ ಮಾಡ್ತಾ ಇರುವಂತದ್ದು ನೋಡ್ತಾ ಇದ್ದೀರಾ ನೀವು ದೃಶ್ಯಾವಳಿಗಳಲ್ಲಿ. ಅವರು ಸಹ ಒಂದಷ್ಟು ಶ್ರದ್ಧಾಂಜಲಿಯನ್ನ ಕೂಡ ಸಲ್ಲಿಸಿದ್ದಾರೆ. ಟೋಕರಿ ಕೋಲಿ ಸಮಾಜ ಬಸವ ಕಲ್ಯಾಣದ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದ ಹೊರವಲಯದಲ್ಲಿ ಇನ್ನು ಏನು ಭಾನುವಾರ ಯುವತಿಯ ಶವ ಪತ್ತೆಯಾಗಿದೆ. ಗುಣತೀರ್ಥವಾಡಿ ಗ್ರಾಮದ ಟೋಕರಿ ಕೋಲಿ ಸಮಾಜದ ಭಾಗ್ಯಶ್ರೀ ಅಲಗೋಡೆ ಮೃತ ಯುವತಿಯಾಗಿದ್ದಾಳೆ. ಮೂರ್ನಾಲ್ಕು ದಿನಗಳ ಹಿಂದೆ ನಾಪತ್ತೆಯಾಗಿದ್ದಂತ ಮೃತ ಯುವತಿ ಭಾಗ್ಯಶ್ರೀ ಇವಾಗ ಶವವಾಗಿ ಪತ್ತೆಯಾಗಿದ್ದಾಳೆ. ಇನ್ನ ದುಷ್ಕರ್ಮಿಗಳು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿ ತನಿಖೆ ಆಗುತ್ತೆ, ಅತ್ಯಾಚಾರಿಗಳಿಗೆ ಒಂದಷ್ಟು ಶಿಕ್ಷೆ ಆಗುತ್ತಾ, ಯಾವ ರೀತಿ ಶಿಕ್ಷೆ ಆಗುತ್ತೆ ನೋಡ್ಬೇಕಾಗುತ್ತೆ.
ಭಾಗ್ಯಶ್ರೀ ಅವರ ಕೊಲೆಯ ಹಾಗೂ ಅತ್ಯಾಚಾರವೆಸಗಿ ಕೊಲೆ ಮಾಡಿದ ದುಷ್ಮ ದುಷ್ಕರ್ಮಿಗಳು ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಸಹೋದರಿಗೆ ಏನು ಭಾಗ್ಯಶ್ರೀಗೆ ಆತ್ಮಕ್ಕೆ ಯಾವಾಗ ಶಾಂತಿ ಸಿಗ್ತದೆ ಅಂತಂದ್ರ ಆ ಏನು ದುಷ್ಟ ದುಷ್ಕರ್ಮಿಗಳ ಹರ ಏನ್ ಕೊಲೆಗಡಕರ ಹರ ಅವರಿಗೆ ಗಲ್ಲಿ ಶಿಕ್ಷೆ ಆಗ್ಬೇಕು. ಇಲ್ಲ ಅಂತಂದ್ರ ಆ ಜಾಗ ಯಾವ ಜಾಗದಾಗ ಅವಳಿಗೆ ಅತ್ಯಾಚಾರವೆಸಗಿ ಅವಳಿಗೆಲ್ಲ ಬಿಸಾಕಿದಾರ, ಅಲ್ಲಿ ಊರಿಂದ ಹೊರಗಡೆ ಗುಣತೀರ್ಥ ಮಾಡಿ ಊರ್ ಹೊರಗಡೆ ಬಿಸಾಕಿದಾರ. ಅದೇ ಜಾಗದ ಒಯ್ದ ತಕ್ಷಣ ಕೊಲೆಗಡಿಕರಿಗೆ ಏನಂದ್ರ ಅಲ್ಲೇ ಒಯ್ದು ಶೂಟ್ ಮಾಡ್ಬೇಕು ಅವ್ರಿಗೆ. ಜಾಗದ ಅದೇ ಜಾಗದಾಗ ಗುಂಡೆ ಗುಂಡಿ ಕಶಿಂದ ಅವ್ರಿಗೆ ಕೊಡ್ಬೇಕು ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್. ಅವಾಗ ನಮ್ ತಂಗಿ ಏನದ ಅಂದ್ರ ಆತ್ಮಕ್ಕೆ ಶಾಂತಿ ಸಿಗ್ತದ. ಮತ್ ಇದು ಆಗಸ್ತನ ನಮ್ಮ ಸಮಾಜದ ನಮ್ಮ ಟೋಕರಿಕೋಲಿ ಸಮಾಜದವ್ರ, ನಮ್ಮ ಮುಖಂಡರ, ನಮ್ಮ ಹಿರಿಯರ, ನಾವೆಲ್ಲರೂ ಸೇರಿ ಆ ಈ ನಮ್ ತಂಗಿ ಆತ್ಮಕ್ಕೆ ಶಾಂತಿ ಸಿಗಸ್ತನ ನಾವ್ ಇದು ಹೋರಾಟನ ಮುಂದುವರಿಸ್ತೀವಿ. ಅದೇ ರೀತಿ ನಾವು ನಿನ್ನೆ ಅಂದ್ರ ನಮ್ಮ ಹಿರಿಯರೆಲ್ಲ ಇವತ್ತಿನ ದಿವಸ ಆ ಒಂದು ಹೋರಾಟನ ಮಾಡ್ಬೇಕು, ಒಂದು ರ್ಯಾಲಿ ರ್ಯಾಲಿ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಈ ಸಂದೇಶ ಮುಟ್ಟಿಸ್ಬೇಕಂತಕ್ಕಂತ ಒಂದು ನಿರ್ಧಾರ ನಿನ್ನೆ ಮಾಡಿದ್ರು. ಆದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮ್ಗೆ ಇಪ್ಪತ್ನಾಲ್ಕು ತಾಸು ಟೈಮ್ ಕೊಡ್ರಿ, ನಾವು ಹೊರಗಡೆ ತಿರುಗಿನದಂತಂದ್ರ ಅರೆಸ್ಟ್ ಮಾಡ್ತೇವೆ ಅಂತ ಅವ್ರು ನಮ್ಗೆ ಭರವಸೆ ಕೊಟ್ಟಿದ್ದಕ್ಕ ಇವತ್ತು ನಾವು ಅದು ಮುಂದೂಡಿದ್ದೇವೆ. ಆ ನನಗ್ ಬಂದ ಮಾಹಿತಿ ಪ್ರಕಾರ ಆಲ್ರೆಡಿ ಅವರಿಗೆ ಅರೆಸ್ಟ್ ಮಾಡ್ಯಾರ ಅಂತ, ಒಬ್ಬರಿಗೆ ಯಾರಿಗೂ ಅರೆಸ್ಟ್ ಮಾಡ್ಯಾರ ಅಂತ. ಅವ್ರಿಗೆ ಒಬ್ಬರಿಗೆ ಅರೆಸ್ಟ್ ಮಾಡಿದ್ರೆ ಸಾಕಾಗಲ್ದು, ಅವ್ರ ಹಿಂದೆ ಇನ್ನೂ ಯಾರ್ಯಾರ ಅವ್ರಿಗೆಲ್ಲರಿಗೂ ಅರೆಸ್ಟ್ ಮಾಡ್ಬೇಕು ಆದಷ್ಟು ಬೇಗ. ಅದೇ ರೀತಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡ್ಬೇಕು. ಆಮೇಲೆ ನಾವೇನ ಅವರಿಗೆ ಶಿಕ್ಷೆ ಆಗಸ್ತನ, ಅವ್ರಿಗೆ ಗಲ್ಲು ಶಿಕ್ಷೆ ಆಗಸ್ತನ ನಮ್ಮ ಪ್ರತಿಭಟನೆ ನಾವು ಮುಂದುವರಿಸ್ತೀವಿ. ಅದೇ ರೀತಿ ನಮ್ದು ಹಿರಿಯರೆಲ್ಲ ಸೇರಿ ನಾಳೆ ಪ್ರೊಟೆಸ್ಟ್ ಮಾಡ್ಬೇಕಂತ ಹೇಳಿ ಏನ್ ಡಿಸೈಡ್ ಮಾಡ್ತಾರ ಅದ್ರ ಪ್ರಕಾರ ನಮ್ ತಾಲೂಕದಾಗ ಏನದ ಅಂತಂದ್ರೆ ನಾಳೆ ಬೃಹತ್ ಒಂದು ಪ್ರತಿಭಟನೆ ಮಾಡ್ತೇವೆ. ಮುಂದಿನ ದಿನಗಳದಾಗ ಬೀದರ್ ಡಿಸ್ಟ್ರಿಕ್ಟ್ ಪ್ರತಿಭಟನೆ ಮಾಡ್ತೇವೆ. ರಾಜ್ಯಾಂತ ಕೂಡ ನಮ್ಮ ಸಮಾಜ ವತಿಯಿಂದ ನಾವು ಪ್ರತಿಭಟನೆಯನ್ನ ಕೈಗೊಳ್ತೇವೆ. ಧನ್ಯವಾದ.
ಗುಂಟೂರ್ವಾಡಿ ಎಲ್ಲಿ ನಿವಾಸವಾಗಿರುವ ಇವರಿಗೆ ಮೂರು ದಿನಗಳ ಹಿಂದೆ ಕೆಲ ದುಷ್ಕರ್ಮಿಗಳು ಇವರನ್ನು ಅಪಹರಿಸಿ ಇವರ ಜೊತೆ ಒಂದು ಅತ್ಯಾಚಾರ ಎಸಗಿ ಇವರನ್ನು ಕೊಲೆ ಮಾಡಿ ಊರಿನ ಒಂದು ಊರ ಹೊರಗೆ ಒಂದು ಶಿವಾರದಲ್ಲಿ ಬಿಸಾಕಿ ಹೋಗಿದ್ದಾರೆ.
ಆ ಈ ಎಲ್ಲ ಸಮಾಜದವರು ಈ ವಿಷಯ ತಿಳಿದ ಮೇಲೆ ಒಂದು ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟ ನಂತರ ತನಿಖೆ ನಂತರ ಅವರ ಶವವನ್ನು ಪತ್ತೆಯಾಗಿ ಏನು ಪೋಸ್ಟ್ಮಾರ್ಟಮ್ ನಿರ್ಣಯ ಮಾಡಿ ಸಮಾಜದ ಎಲ್ಲರೂ ಏನು ನಿರ್ಧಾರ ತೆಗೆದುಕೊಂಡಿದ್ದಾರೆ ಇಂಥ ಒಂದು ದುಷ್ಕರ್ಮಿಗಳಿಗೆ ಸಮಾಜ ಕ್ಷಮಿಸುವಂತಿಲ್ಲ. ಆದ ಕಾರಣ ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನು ಸಿಬ್ಬಂದಿಯವರು ಅವರಿಗೆ ಒಂದು ಕಠಿಣ ಶಿಕ್ಷೆ ಆಗ್ರಹಿಸಬೇಕು. ಹಾಗೂ ಇದೇ ರೀತಿ ನಾವು ನಮ್ಮ ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದಂಥ ಮಾನ್ಯ ಜೆ ಜಿ ಪರಮೇಶ್ವರ್ ಸಾಹೇಬರು, ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಅವರ ನಿಗಾಕ್ಕೂ ಕೂಡ ಇದೊಂದು ವಿಷಯ ಇವತ್ತು ನಾವು ನಮ್ಮ ಸಮಾಜದ ಮೂಲಕ ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮುಖಾಂತರ ನಾವು ಅವರ ಹತ್ರ ಕೂಡ ಈ ವಿಷಯನು ಕಳಿಸುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಮುಂಬರುವ ದಿನಗಳಲ್ಲಿ ಯಾವುದೇ ಒಂದು ಬಡ ಕುಟುಂಬ ಆಗಲಿ, ಶೋಷಿತ ಸಮಾಜದಲ್ಲಿ ಇಂಥ ಒಂದು ದುಶ್ಚಟಗಳಾಗಬಾರದು. ಮಾಡಿದಂತ ಕೊಲೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಒದಗಿಸಿ ಈ ಒಂದು ಮಗಳನ್ನು ಕಳೆದುಕೊಂಡಂತ ತಂದೆ ತಾಯಿಯವರಿಗೆ ಸೂಕ್ತ ಪರಿಹಾರ ನೀಡಿ ನಮ್ಮ ಸಮಾಜಕ್ಕೆ ಒಂದು ನ್ಯಾಯ ಒದಗಿಸಬೇಕು. ಹಾಗೂ ಮುಂಬರುವ ದಿನಗಳಲ್ಲಿ ಸಮಾಜದ ಎಲ್ಲ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಯಾವುದೇ ಒಂದು ರೀತಿಯ ಇಂಥ ದುಶ್ಚಟಗಳಾಗ್ಲಿ ಏನೇ ಆಗ್ಲಿ ಸಮಾಜದಲ್ಲಿ ನಡೆದರೆ ತಾವು ಎಲ್ಲ ತಮ್ಮ ಒಂದು ಕೆಲಸಗಳು ಬದುಕಿಟ್ಟು ಇಂತಹ ಒಂದು ಮನೆಗಳಿಗೆ ನ್ಯಾಯ ಒದಗಿಸುವಂತೆ ತಾವೆಲ್ಲರೂ ಬಂದು ಸಹಕರಿಸಿ ಈಗ ನಮ್ಮ ಸಮಾಜದವರೆಲ್ಲ ಸೇರಿಕೊಂಡು ಏನ್ ನಿರ್ಧಾರ ತೆಗೆದುಕೊಳ್ತಾರೆ.
ಕೂಡಲೇ ಇವತ್ತೆಲ್ಲರಿಗೂ ನಾನು ನಿನ್ನೆ ಹಿಡ್ಕೊಂಡು ಫೋನ್ ಹಚ್ಲತ್ತೀನಿ, ಹಬ್ಬ ಹಾಡಿ ಅಲತ್ತಿ, ಹಬ್ಬ ಹಾಡಿ ಅನ್ಬೇಡ, ನಾಳೆ ದಿವ್ಸ ನಿಮ್ಮ ಮನೆಗೂ ಅದು ಕಾರ್ಯಕ್ರಮ ಆಗ್ತದ, ಅದು ಆ ರೀತಿ ಪರಿಸ್ಥಿತಿ ಆಗ್ತದ. ಹಂಗಾಗಿ ಎಲ್ಲರೂ ಎಚ್ಚೆಚ್ಚಿಕೊಳ್ರಿ. ನಿಮ್ ಪರಿಸ್ಥಿತಿ ನಾವ್ ಪರಿ ಹಿಂದುಳಿದ ಸಮಾಜದವ್ರು ಇದ್ದೀವಿ ನಾವು. ನಮ್ ಸಮಾಜದವ್ರಿಗೆ ಹೆಂಗಂದ್ರ ಎಲ್ಲಿ ಬಿ ಒಂದು ಬೆಲೆ ಇರಲ್ಲ. ಈಗ ನೀವ್ ಎಲ್ಲಾರು ಒಂದಾದ್ರಿ ಅಂತಂದ್ರ ನಿಮ್ ಸಮಾಜ ಬೆಲೆ ಸಿಗ್ತದ. ಮೊನ್ನೆನೂ ಒಂದ್ ಹತ್ಯಾಕಾಂಡ ಆಯ್ತು ಹುಬ್ಳಿದಾಗ. ಏನ್ ಮಾಡಿದೆವು, ಪ್ರೊಟೆಸ್ಟ್ ಮಾಡಿದೆವು, ಹೋದ್ರ ಬೆಂಗಳೂರ್ಕ ಯಾರೇ ಯಾರೇ ರಾಜಕೀಯ ಮಂದಿ ಆಗ್ಲಿ ನಮ್ ಸಮಾಜದವ್ರಾಗ್ಲಿ ಹೋದೆವು, ಒಂದ್ ಐದು ರೂಪಾಯಿ ಹತ್ತು ರೂಪಾಯಿ ಏನೋ ಕೊಟ್ಟಿ ಮುಗ್ದೈತು. ಆ ಆರೋಪಿಗೆ ಏನ್ ಸಜಾ ಆಯ್ತು? ಏನ್ ಬಿ ಆಗಿಲ್ಲ. ಇವತ್ತಿನ ಡೇಟ್ದಾಗೂ ಅದೇ ಹೇಳತ್ತೀವಿ. ಏನಂತಂದ್ರ ಆರೋಪಿಗೆ ನಮಗ ಒಬ್ಬ ಸಿಕ್ಕೇನೋ ನಾಲ್ಕು ಮಂದಿ ಸಿಕ್ಕ್ಯಾರೋ ಅದು ನಮಗ್ ಗೊತ್ತಿಲ್ಲ. ಸರ್ಕಾರಕ್ಕೆ ಒಂದ್ ಮನವಿ ಮಾಡತ್ತಿದ್ದೇವು, ಇದಕ್ಕೆ ರಾಜಕೀಯ ಇಶ್ಯೂ ಮಾಡ್ಬೇಡ್ರಿ ದಯವಿಟ್ಟು, ನಾ ಕೈ ಮುಗಿತೀನಿ ನಿಮ್ಗ, ರಾಜಕೀಯ ಇಶ್ಯೂ ಮಾಡ್ಬೇಡ್ರಿ ಇದಕ್ಕ. ಇದಕ್ಕ ನೀವು ನಿಮ್ಮ ಮನಿ ಮಗಳಂತ ತಿಳ್ಕೊಂಡು ಏನ್ ಮಾಡ್ರಿ, ಆ ಹುಡುಗಿಗೆ ಅನ್ಯಾಯ ಆಗ್ಯದ. ಅವ್ರ ತಾಯಿ ತಂದೆ ನಿನ್ನ ನೋಡಿದ್ರ ನಾನು ಮೂರು ತನ ಮಲ್ಕೊಂಡಿಲ್ಲ, ನಾನು ಮೂರು ತನ ಎಲ್ಲರಿಗೂ ಫೋನ್ ಹಚ್ಕೋತ ಓಡಾಡೀನಿ ನಾನು. ಏನು ಅಂತಂದ್ರ ಆ ಹುಡುಗಿ ತಾಯಿ ತಂದೆಗೆ ನೋಡಪ್ಲೇ ಇಲ್ಲ, ಆ ಹುಡುಗಿ ನೋಡೋ ಕಂಡೀಷನ್ ಯಾರ್ದು ಇರ್ಲಿಲ್ಲ. ಅದಕ್ಕ ದಯವಿಟ್ಟು ನಿಮ್ ಮನೆ ಮಗಳ ನಿಮ್ ಮನೆಗೆ ಆಗ್ಯದ ಅಂತ ತಿಳ್ಕೊರಿ. ತಿಳ್ಕೊಂಡು ಅದು ಯಾರು ಆರೋಪಿ ಯಾರ ಅವರಿಗೆ ನಾಳೆ ಸಾಯಂಕಾಲ ತನ ನಮಗ ಜಿಲ್ಲಾಧಿಕಾರಿಗಳು ಹೇಳಿದ್ರು. ನಮ್ ಜ- ಜಿಲ್ಲಾದು ಎಸ್ ಸಿ ಎಸ್ ಟಿ ಸರ್ಕಾರಿ ಅಧ್ಯಕ್ಷರಿಗೆ ನಾವು ಕಳಿಸಿದೆವು. ಅವ್ರು ಹೇಳಿದ್ರೆ ಏನಂದ್ರೆ ನಾಲ್ಕೂವರೆ ತನ ಯಾರು ಆರೋಪಿ ಯಾರೋ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ನೀವು ನಾಳೆ ಪ್ರೊಟೆಸ್ಟ್ ಮಾಡ್ರಿ ಅಂತ ಹೇಳ್ಯಾರ. ಹಂಗಾಗಿ ನಾವು ಇವತ್ತ ಸಾಯಂಕಾಲ ತನ ವೇಟ್ ಮಾಡಿ ನಾಳೆ ಪ್ರೊಟೆಸ್ಟ್ ಮಾಡ್ತೇವೆ. ಎಲ್ಲ ಡಿಸ್ಟಿಕ್ದವರು ಎಲ್ಲ ತಾಲೂಕಾದವ್ರು ಎಲ್ಲ ನಮಗ್ ಸಪೋರ್ಟಿವ್ ಆಗಾರ. ನಾಳೆ ನಾವು ಬೀದರ್ ಪೂರ್ತಿ ಬಸವ ಬೀದರ್ ಡಿಸ್ಟಿಕ್ ಇನ್ಕೊಂಡು ಎಲ್ಲ ಇಲ್ಲಿ ಬರ್ತಾ ಇದಾರೆ. ನಾವು ಇಲ್ಲಿ ನಾಳೆ ಪ್ರೊಟೆಸ್ಟ್ ಮಾಡ್ತೀವಿ. ಒಂದ್ ವೇಳೆ ಇವತ್ತು ಏನೇ ನಮಗ್ ನ್ಯಾಯ ಸಿಕ್ಕಿಲ್ಲ ಅಂದ್ರೆ, ಇಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ಇದೇ ರೀತಿ ಮಾಡ್ಕೊಂಡ್ ಇದೇ ರೀತಿ ಓಡಾಡ್ತೀವಿ. ಅದೇ ರೀತಿ ಸರ್ಕಾರದಾಗ ನಾವು ಸಂವಿಧಾನದಾಗ ಏನ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿ ಹೋಗ್ಯಾರ, ನಾವು ಮಾಡ್ಲತ್ತಿದೇವಿ ಏನು ಅದು ನಾವು ಎಲ್ಲರೂ.